ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ನಿನ್ನೆ ಎಲ್ಲ ಲೈನಿಂಗ್ ಬ್ಲೌಸ್ನ ಹೇಗೆ ಕಟ್ ಮಾಡಬೇಕು ಅಂತೇಳಿ ಎಲ್ಲ ತೋರಿಸಿದ್ದೆ ಅಲ್ವಾ? ಈಗ ಅದನ್ನ ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದ ತೋರಿಸ್ತೀನಿ. ನಿಧಾನಕ್ಕೆ ನೋಡಿಕೊಂಡು ನೀವು ಕೂಡ ಕಲ್ತ್ಕೊಳ್ಳಿ, ಆಯ್ತಾ? ತುಂಬ ಜನ ಮ್ಯಾಮ್ ನಾವು ಕಲಿತಾ ಇದ್ದೀವಿ ಅಂತೇಳಿ ಮೆಸೇಜ್ ಆಗ್ತಾ ಇರ್ತೀರ, ಖುಷಿ ಆಗುತ್ತೆ. ವೆರಿ ಗುಡ್, ಹಾಗೆ ಕಲಿತಾ ಇರಿ. ಪ್ಲೈನ್ ಬ್ಲೌಸ್ ಎಲ್ಲ ತೋರಿಸಿದ್ದೆ, ಅದನ್ನು ಕೂಡ ಹೊಲಿತಾ ಇದ್ದೀರಲ್ಲ. ಇವಾಗ ಲೈನಿಂಗ್ ಬ್ಲೌಸ್ ಕಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ಅದನ್ನ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. sleeve cutting ಇನ್ನು ಲೈನಿಂಗ್ ಬ್ಲೌಸ್ sleeve cutting ತೋರಿಸಿಲ್ಲ. ಅದು ಕಟಿಂಗು ಸ್ಟಿಚಿಂಗು ಒಂದೇ ವಿಡಿಯೋದಲ್ಲಿ ತೋರಿಸೋಣ ಅನ್ನೋಕ್ಕೋಸ್ಕರ ಕಟಿಂಗ್ನ ತೋರಿಸಿಲ್ಲ, ಓಕೆನಾ? Plain blouse cutting, paper cutting ತೋರಿಸಿದ್ದೀನಿ, ಬಟ್ಟೆ ಕಟಿಂಗ್ ತೋರಿಸಿದ್ದೀನಿ. ತುಂಬ ಜನ ಕೆಲವರು ಮ್ಯಾಮ್ ಈಸಿಯಾಗಿ ಬಂತು ಅಂತೀರ, ಇನ್ನು ಕೆಲವರು ಮ್ಯಾಮ್ ಅರ್ಥನೇ ಆಗಿಲ್ಲ ಅಂತಿದ್ದೀರಾ. ಕೆಲವು ಅದು ಬೇಗ sleeve cutting ಬೇಗ ತಲೆಗೆ ಹೋಗಲ್ಲ. ಒಂದಲ್ಲ 2-3 ಸಲ ವಿಡಿಯೋ ನೋಡಿ ಆರಾಮಾಗಿ ಅರ್ಥ ಆಗುತ್ತೆ. ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಒಂದು 2-3 ಸಲ ನೋಡಿದ ತಕ್ಷಣ ಅರ್ಥ ಆಗುತ್ತೆ, ಓಕೆನಾ? ಇವತ್ತು ಲೈನಿಂಗ್ ಬ್ಲೌಸ್ನ ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನ ಕೂಡ ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ, ಓಕೆ? ಅದಕ್ಕೂ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ತುಂಬ ಜನ ನಾನು ನೋಡಿದ ತಕ್ಷಣ ಓ ಇದು bhuvan tailoring class ಅಲ್ವಾ ಅನ್ಕೊಂಡು ಸುಮ್ಮನೆ ಆಗ್ತೀರಾ. ಇದು ಚೇತನ ಸ್ವ ಉದ್ಯೋಗ ಸಂಸ್ಥೆ ಅಂತ ಹೊಸ ಚಾನಲ್ಲು, ಇದಕ್ಕೂ ಕೂಡ ಸಬ್ಸ್ಕ್ರೈಬ್ ಆಗಿ ನೋಡಿ. ಇದ್ರಲ್ಲಿ ಎಲ್ಲ ಥರದ ವಿಡಿಯೋಸು ಬರ್ತಾ ಹೋಗುತ್ತೆ, ಓಕೆನಾ? ಸರಿ ಕಂಡ್ರು. ಆಮೇಲೆ ಭುವನ್ tailoring ಕ್ಲಾಸಲ್ಲಿ ತುಂಬ ವಿಡಿಯೋಸ್ ಹಾಕ್ತಾ ಇದ್ದೀನಿ. ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಬಂದಾಗ ಹೇಗೆ ರೆಡಿ ಮಾಡಬೇಕು ಅಂತ ಆ ಚಾನಲ್ ಹಾಕಿದ್ದೀನಿ. ಗೊತ್ತಿಲ್ಲದವರು ಭುಜ ಜಾರದಾಗಿರಲಿ, ಮತ್ತು ಕಡಿಮೆ ಬಟ್ಟೆ ಇದ್ದಾಗ ಹೇಗೆ ಸ್ಟಿಚ್ ಮಾಡಬೇಕಾಗಿರಲಿ, ತುಂಬ ವಿಡಿಯೋಸ್ ಇದೆ. ಅದನ್ನು ಕೂಡ ಹೋಗಿ ನೋಡಿ ಕಲ್ತ್ಕೊಳ್ಳಿ, ಆಯಿತಾ? ಸರಿ, ಇವಾಗ ಹೇಗೆ ಸ್ಟಿಚ್ ಮಾಡಬೇಕು ಅಂತ ಹೇಳೋಣ, ತೋರ್ಸೋಣ, ಬನ್ನಿ ತೋರಿಸ್ತೀನಿ. ಓಕೆ, ಇವಾಗ ನಾವು ಲೈನಿಂಗ್ ಬ್ಲೌಸ್ನ ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ಲೈನಿಂಗು, ಇದು ಮೈನ್ ಫ್ಯಾಬ್ರಿಕ್, ಓಕೆನಾ? ಮೈನ್ ಫ್ಯಾಬ್ರಿಕ್ಕು ಸೀದಾ ಇದೆ, ಉಲ್ಟಾ ಇಲ್ಲ, ಸೀದಾ ಇದೆ. ಅದ್ರ ಮೇಲೆ ನಾವು ಲೈನಿಂಗ್ ಹಾಕ್ತಾ ಇರೋದು. ಇದು ಅಟ್ಯಾಚಿಂಗ್ ಮಾಡಿ ಉಲ್ಟಾ ಕಿನಾರಿ ಮಾಡ್ತಾ ಇಲ್ಲ. ಇದು ಸುತ್ತದಲ್ಲಿ ಎಮ್ಮಿಂಗ್ ಬರುತ್ತೆ. ತುಂಬ ಚೆನ್ನಾಗಿ ಮಾಡೋದು ಹೇಗೆ ಅಂತ ತುಂಬ ಸುಲಭವಾಗಿ ಹೇಳ್ಕೊಡ್ತೀನಿ. ಅದು ನೆಕ್ಸ್ಟ್ ಅದರದ್ದೇ ಸಪ್ರೇಟ್ ವಿಡಿಯೋ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಅದು, ಈಸಿಯಾಗಿರುತ್ತೆ, ಅದನ್ನು ಹೇಳ್ಕೊಡ್ತೀನಿ, ಓಕೆನಾ? ಇವಾಗ ಸೀದಾದ್ರ ಮೇಲೆಲ್ಲ ನೀಟಾಗಿ ಹಾಕ್ಕೊಂಡಿದ್ದೀವಲ್ವಾ? ಇವಾಗ ಇದು ನೀವು ಆದಷ್ಟು ಪಿನ್ನಗಳು ಹಾಕ್ಕೊಳ್ರಪ್ಪ, ಪಿನ್ನಗಳು ಹಾಕ್ಕೊಳ್ಳಿ, ಎರ್ಕಾಡುತ್ತೆ. ನಮ್ಗೆ ಅಭ್ಯಾಸ ಆಗಿರೋದ್ರಿಂದ ನಾವು ಹಾಗೆ ಸ್ಟಿಚ್ ಮಾಡ್ಕೊತೀನಿ. ಇವಾಗ ಕೆಳಗಡೆ ಮಾತ್ರ ಸ್ಟಿಚ್ ಮಾಡಬೇಕು. ಪಿನ್ನಗಳನ್ನೋ ಗುಂಡು ಪಿನ್ನೋ ಹಾಕ್ಕೊಂಡು ನೀವು ಸ್ಟಿಚಿಂಗ್ ಮಾಡ್ಕೊಳ್ಳಿ, ಆಯಿತಾ? ಕೆಳಗಡೆ ಈ ಬಾರ್ಡ್ರ್ ಇರುತ್ತಲ್ಲ, ಕೆಳಗಡೆ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಸ್ಟ್ರೈಟು ಸ್ಟಿಚ್ ಹಾಕ್ಕೊಳ್ಳಿ. ಓಕೆ, ಇಷ್ಟ ಆಯ್ತಲ್ಲ? ಇದನ್ನು ಸ್ಟ್ರೈಟ್ ಎಲ್ಲ ಕಡೆ ಸ್ವಲ್ಪ ನ್ಯಾಚ್ ಹೊಡ್ಕೊಳ್ಳಿ. ನ್ಯಾಚ್ ಹೊಡ್ಕೊಂಡು ಉಲ್ಟಾ ಮಾಡಿ ಇದನ್ನು ಕಿನರಿ ಹಾಕ್ಕೊಳ್ಳೋಣ.
ಇದು ಸೀದಾ ಇದೆ, ಈ ಸೈಡ್ ಬಂದು ಉಲ್ಟಾ ಇದೆ, ನೆನಪಿರ್ಲಿ. ಆಮೇಲೆ ಮತ್ತೆ ಸೀದಾದ್ರ ಮೇಲೆ ಇಟ್ಕೊಂಡು ಉಲ್ಟಾ ಮಾಡಿದ್ಮೇಲೆ ಬರ್ತಾ ಇಲ್ಲ ಅನ್ನಂಗಿಲ್ಲ ಆಮೇಲೆ. <laughs> ಓಕೆ ಓಕೆ, ಕಿನ್ನರಿ ಹಾಕ್ಕೊಳ್ಳೋಣ. ಕಿನ್ನರಿ ಹಾಕ್ಬೇಕಾದ್ರೆ ನೀಟಾಗಿ ಇಟ್ಕೊಂಡು ಕಿನ್ನರಿ ಹಾಕ್ಕೊಳ್ಳೋಣ. ಇದು ಒಳಗಡೆ ಕ್ಲೀನಾಗಿ ಕೂತಿಲ್ಲ ಅಂತಂದರೆ ನಿಮಗೆ ಸ್ಟಿಚಿಂಗ್ ನೀಟಾಗಿ ಬರಲ್ಲ. ಸೊ ಹಿಂಗೆಲ್ಲ ಒಂದೇ ಸಲ ಅಂದ್ಕೊಂಡು ಇಟ್ಕೊಳ್ಳಿ, ಆಯಿತಾ? ಅದರಲ್ಲೂ ಈ ಕಾಟನ್ ಇದ್ದರೆ ಅಲ್ಲಿ ಇಲ್ಲಿ ಸುಕ್ಕುಗಳು ಬಂದ್ಬಿಟ್ಟಿರುತ್ತೆ. ನೀಟಾಗಿ ಇಟ್ಕೊಂಡು ಕಿನ್ನರಿಗಳು ಹಾಕ್ಕೊಳ್ಳಿ. ಕಿನ್ನರಿ ಹಾಕ್ಕೊಂಡಾಗ ನೀಟಾಗಿ ಕುತ್ಕೋಬೇಕು ಕೆಳಗಡೆ, ಇಲ್ಲ ಬರೀ ಲೈನಿಂಗ್ ಮೇಲೆ ಕುತ್ಕೊಳ್ಳೋದು, ಬಟ್ಟೆ ಮೇಲೆ ಕುತ್ಕೊಳ್ಳೋದು ಮಾಡ್ಕೋಬೇಡಿ, ಆಯಿತಾ? ಹಿಂಗೆ ಸ್ಟಾರ್ಟಿಂಗ್ ಹಿಂಗೆ ನೀಟಾಗಿ ಇಟ್ಕೊಂಡು ಟೈಟಾಗಿ ಇಟ್ಕೊಳ್ಳಿ ಹೀಗೆ ಈ ರೀತಿ. ಓಕೆನಾ? ಇದು ಕಂಪ್ಲೀಟ್ ಆಯ್ತಲ್ವಾ? ಇವಾಗ ಸುತ್ತ ಹೊಲ್ಕೊಳ್ಳೋಣ. ಸುತ್ತ ನೀಟಾಗಿ ನೀವು ಆದಷ್ಟು ಪಿನ್ನಗಳು ಹಾಕ್ಕೊಂಡೇ ಹೊಲ್ಕೊಳ್ಳಿ. ನಮ್ಗೆ ಅಭ್ಯಾಸ ಇದೆ ಒಂದು, ಇದು ಕಾಟನ್ ಸಿಲ್ಕ್ ಆಗಿ ತುಂಬ ಸಿಲ್ಕ್ ಆಗಿದ್ರೆ ನಾನು ಕೂಡ ಹಾಕ್ಕೋಬೇಕಿತ್ತು. ಇದು ಕಾಟನ್ ಆಗಿರೋದ್ರಿಂದ ಹಾಗೆ ಬರ್ತಾ ಇದೆ. ನೀವು ಯಾವುದೇ ಬಟ್ಟೆ ಆದ್ರೂ ಆದಷ್ಟು ಆ ಪಿನ್ನಗಳು ಇಲ್ಲ ಗುಂಡು ಪಿನ್ನನ್ನು ಹಾಕ್ಕೊಂಡು ಹೋದ್ರೆ ಏನಾಗುತ್ತೆ ಗೊತ್ತಾ, ಸುಕ್ಕುಗಳು ಬರಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಮತ್ತು ಮೇಯ್ನ್ ಫ್ಯಾಬ್ರಿಕ್ಗಳನ್ನ ಐರನ್ ಮಾಡ್ಕೊಂಡ್ರು ಆದಷ್ಟು ಮಾಡ್ಕೊಳ್ಳಿ, ಅವಾಗ ನೀಟಾಗಿರುತ್ತೆ, ಎಲ್ಲೂ ಸುಕ್ಕುಗಳು ಬರಲ್ಲ. ಒಂದು ಟೆನ್ಷನ್ ಮಾರ್ಜಿನಲ್ಲಿ ಈ ಕಡೆ ಒಳಗಡೆನೆ ಬರಲಿ, ತುಂಬ ಹತ್ರ ದೂರ ಹೊಲಿಯಕ್ಕೆ ಹೋಗಬೇಡಿ. ಇದು ಡಮ್ಮಿ ಸ್ಟಿಚ್ ಇದು ಹಾಕ್ಕೊತಾ ಇರೋದು, ಹಾಗಾಗಿ ಹತ್ರದಲ್ಲೇ ಮೈನ್ ಫ್ಯಾಬ್ರಿಕ್ಕು ಲೈನಿಂಗು ಹತ್ರದಲ್ಲೇ ಹೊಲ್ಕೊಳ್ಳಿ. ಓಕೆ, ಇದನ್ನು ಲೈನಿಂಗು ಮತ್ತು ಮೈನ್ ಫ್ಯಾಬ್ರಿಕ್ಕು ನೀಟಾಗಿ ಕೂರಿಸ್ಕೊಂಬಿಟ್ರೆ, ಮತ್ತು ಯಾವುದೇ ಸುಕ್ಕುಗಳು ಬರ್ದಂಗೆ ಕೂರಿಸ್ಕೊಂಬಿಟ್ರೆ ಬ್ಲೌಸ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಓಕೆ ಓಕೆ, ಇವಾಗ ಸುತ್ತ ಹೊಲ್ಕೊಳ್ಳೋಣ. ಎಕ್ಸ್ಟ್ರಾ ಇರೋದೆಲ್ಲ ನಾವು ಕಟ್ ಮಾಡ್ಕೋಬೇಕು. ಇವಾಗ ಎಕ್ಸ್ಟ್ರಾ ಇರೋದೆಲ್ಲ ಪೂರ್ತಿ ಕಟ್ ಮಾಡಬೇಕು. ಆ ಕಡೆ ನಮ್ಮ ಹುಡುಗಿ ಕೊಡ್ತೀನಿ, ಕಟ್ ಮಾಡಿಕೊಡ್ತಾರೆ. ಇವಾಗ ನಿಮಗೆ ನಾನು ಫ್ರಂಟ್ ತೋರಿಸ್ತೀನಿ. ಇದಿದೆಯಲ್ಲ ಎಕ್ಸ್ಟ್ರಾ ಸ್ವಲ್ಪನೂ ಇರ್ದಂಗೆ, ಇಲ್ಲೂ ಅಷ್ಟೇ ಸ್ವಲ್ಪನೂ ಇರ್ದಂಗೆ ಕಟ್ ಮಾಡಬೇಕು. ಇಲ್ಲೂ ಅಷ್ಟೇ, ಇಲ್ಲಿ ಇಲ್ಲಿ ಎಲ್ಲ ಕಟ್ ಮಾಡ್ಕೋಬೇಕು. ಅದು ನಮ್ಮ ಹುಡುಗಿ ಕಟ್ ಮಾಡಿಕೊಡ್ತಾರೆ. ಇವಾಗ ನಾನು ಫ್ರಂಟ್ ಹೇಗೆ ಹೊಲಿಬೇಕು ಅನ್ನೋದು ಕೂಡ ಇವಾಗ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಪಟ್ಟಿ ಪೀಸ್ ಹೊಲ್ದು ಇಟ್ಕೊಂಬಿಡೋಣ, ಈಸಿ ಆಗುತ್ತೆ. ಓಕೆ, ಇವಾಗ ನಾವು ಪಟ್ಟಿ ಪೀಸ್ ಅಟ್ಯಾಚ್ ಮಾಡಿ ಎತ್ತಿಟ್ಕೊಂಬಿಡೋಣ, ಆಮೇಲೆ ಫ್ರಂಟ್ ಹೊಲ್ಕೊಳ್ಳೋಣ.
ಇವಾಗ ಪಟ್ಟಿ ಪೀಸ್ ಬಂದು 4 ಇರಬೇಕು ಲೈನಿಂಗು, ಮೇನ್ ಫ್ಯಾಬ್ರಿಕ್ಕು 2 ಇದ್ರೆ ಸಾಕಾಗತ್ತೆ. ಇದೇ ಕಲರು ಲೈನಿಂಗ್ ಕಲರೇ ನಮಗೆ 4 ಸಿಗಲಿಲ್ಲ ಅಂದರೆ ನಾವು ಬೇರೆ ಕಲರ್ ಲೈನಿಂಗ್ನ ಹಾಕೋಬೋದು. ಯಾವ ಕಡೆ ಹಾಕೋಬೇಕಪ್ಪ ಅಂದರೆ ಮೇನ್ ಫ್ಯಾಬ್ರಿಕ್ಕು ಸೀದಾ ಇದೆ, ಸೀದಾದ್ರ ಮೇಲೆ ಲೈನಿಂಗ್ ಕೂರಿಸ್ಕೋಬೇಕು. ಆಮೇಲೆ ಅದ್ರ ಮೇಲೆ ನಾವು ಒಳಗಡೆ ಹೊಟ್ಟೋಗುತ್ತೆ, ಇದು ಬೇರೆ ಕಲರ್ ಲೈನಿಂಗ್ನ ಹಾಕೋಬೇಕು. ಈ ರೀತಿ ಆಪೋಸಿಟ್ ಆಪೋಸಿಟ್ಟೇ ಹಾಕೋಬೇಕು. ಕಾರಣ ಇಲ್ಲಾಂದರೆ ಒಂದೇ ಕಡೆ ಅಥವಾ ಸಪ್ರೇಟಾಗಿ ಮಾಡಿದ್ರೆ ಒಂದೇ ಕಡೆ ಬಂತು ಅಂತಂದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಹಿಂಗೆ ಸಪ್ರೇಟಾಗಿ ಹಾಕ್ಕೊಂಡು ಸ್ಟಿಚ್ನ ಮಾಡ್ಕೊಳ್ಳೋಣ. ಓಕೆ, ಸ್ಟ್ರೈಟ್ ಹೊಲ್ಕೋಬೇಕು. ನಾನು ಮೈನ್ ಫ್ಯಾಬ್ರಿಕ್ನ ಜಾಸ್ತಿ ಬಿಟ್ಕೊಂಡಿದ್ದೀನಿ. ನ್ಯಾಚ್ ಹೊಡ್ಕೊಳ್ಳೋಣ. ಎಲ್ಲದಕ್ಕೂ ನ್ಯಾಚ್ ಹೊಡ್ಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಫೋಲ್ಡಿಂಗ್ ಮಾಡಿ ಕಿನರಿ ಹಾಕೋ ಟೈಮಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಈ ರೀತಿ ಮಾಡಿದಾಗ ಮೈನ್ ಫ್ಯಾಬ್ರಿಕ್ ಮೇಲ್ ಬರುತ್ತೆ, ಲೈನಿಂಗ್ ಬಂದು ಇದು ಕೂಡ ಮೈನ್ ಲೈನಿಂಗು ಕೆಳಗಡೆ ಬರುತ್ತೆ, ಬೇರೆ ಕಲರ್ದು ಒಳಗಡೆ ಹೊರಟೋಗುತ್ತೆ. ಇದನ್ನು ಇವಾಗ ಅಟ್ಯಾಚಿಂಗ್ ಮಾಡ್ಕೊಳ್ಳೋಣ. ಅಟ್ಯಾಚಿಂಗ್ ಎಲ್ಲ ಆಗಿದೆ, ಕಿನಾರಿ ಹಾಕೋಣ. ಓಕೆ, ಇವಾಗ ಇದನ್ನು ಅಷ್ಟೇ ಕಿನಾರಿ ಹಾಕೊಳ್ಳೋಣ. ನೀಟಾಗಿ ಒಂದೇ ಸಮ ಸ್ಟ್ರೈಟೇ ಇರಬೇಕು. ಓಕೆ, ಇವಾಗ ಸುತ್ತ ಹೊಲ್ಕೊಂಡು ಎತ್ತಿಟ್ಕೊಂಬಿಡೋಣ. ಓಕೆ, ಇವಾಗ ನಾವು ಸುತ್ತ ಹೊಲ್ಕೊಳ್ಳೋಣ. ನಾವು ಓವರ್ಲಾಕ್ ಮಾಡ್ತೀವಿ, ಹಾಗಾಗಿ ಪಟ್ಟಿ ಪೀಸ್ನ ಸೀದಾದ್ರಲ್ಲೇನೆ ಅಟ್ಯಾಚಿಂಗ್ನ ಮಾಡ್ಕೊತೀವಿ. ಹೊಸಬ್ರಿಗೆ ಕೂಡ ಇದು ಈಸಿ ಆಗೋಗುತ್ತೆ. ಏನು ಗೊತ್ತಿಲ್ಲದವರು ಕೂಡ ಆರಾಮಾಗಿ ನೀವು ಹೊಲ್ದು ಹಾಕೋಬೋದು, ಅಷ್ಟು ಈಸಿಯಾಗಿ ಬರುತ್ತೆ. ನಾವು ಮಾಡಿ ಕಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ಎಲ್ಲದೂ ಅಷ್ಟೇ ತುಂಬ ಸುಲಭವಾಗಿ ತೋರಿಸ್ತೀವಿ, ನೋಡ್ಕೊಂಡು ಕಲ್ತ್ಕೊಳ್ಳಿ ಆಯಿತಾ. ಓಕೆ, ಆಯ್ತಲ್ಲ, ಒಂದೇ ಸಮ ಇದು ಅಷ್ಟೇ. ಎಕ್ಸ್ಟ್ರಾ ಇರೋದೆಲ್ಲ ಆಮೇಲೆ ಕಟ್ ಮಾಡ್ಕೊಂಬಿಡೋಣ. ಈಗ ಮೈನ್ ಬಂದು ಫ್ರಂಟ್ ಹೇಗಪ್ಪ ಅಟ್ಯಾಚಿಂಗ್ ಮಾಡ್ಕೋಬೇಕು ಅಂತಂದರೆ, ಇವಾಗ ಈ ಥರ ಕಟ್ ಮಾಡಿದ್ವಿ ಅಲ್ವಾ, ಬಟ್ಟೆ ಕಮ್ಮಿ ಇದೆ ಅಂತೇಳಿ. ಇವಾಗ ಇದನ್ನು ಆಪೋಸಿಟ್ ಆಪೋಸಿಟ್ ಇಟ್ಕೊಳ್ಳೋಣ. ಇದು ಉಲ್ಟಾ, ಇದು ಸೀದಾ. ಉಲ್ಟಾದ್ರ ಮೇಲೆ ಲೈನಿಂಗ್ ಹಾಕಬೇಕು. ಇದು ಕಿನಾರಿ ಬ್ಲೌಸ್ ಅಲ್ಲ, ಎಮಿಂಗ್ ಬರುತ್ತೆ, ಹಾಗಾಗಿ ಉಲ್ಟದ್ರ ಮೇಲೆ ನಾವು ಲೈನಿಂಗ್ನ ಹಾಕೋಬೇಕು. ಇದನ್ನ ಮಧ್ಯದಲ್ಲಿ ಕಟ್ ಮಾಡ್ಕೋಬೇಕು. ಓಕೆ, ಇವಾಗ ಇದು ಉಲ್ಟಾ ಇದೆ, ಉಲ್ಟದ್ರ ಮೇಲೆ ನಾವು ಈ ರೀತಿ ಇಟ್ಕೊಂಡು ಲೈನಿಂಗ್ನ ಅಟ್ಯಾಚ್ ಮಾಡಬೇಕು. ಇದು ಆಪೋಸಿಟ್ ಇಟ್ಕೋಬೇಕು, ಆಮೇಲೆ ಇಟ್ಕೊಳ್ಳೋಣ. ಇದು ಒಂದನ್ನ ಕಂಪ್ಲೀಟಾಗಿ ಹೊಲ್ಕೊಂಬಿಡೋಣ ಆಯಿತಾ. ನೀವು ಆದಷ್ಟು ಪಿನ್ನಗಳು ಇಟ್ಕೊಂಡೇ ಮಾಡ್ಕೊಳ್ಳಿ. ಎಲ್ಲಿಂದ ಶುರು ಮಾಡಬೇಕಪ್ಪ ಅಂದರೆ ಈ ನೆಕ್ಕಿಂದ ಶುರು ಮಾಡ್ಕೊಳ್ಳಿ.
ಇಲ್ಲಿ ಮೇಲ್ಗಡೆ ನೆಕ್ಕಿಂದ ನೀಟಾಗಿ ಒಂದು ಡಮ್ಮಿ ಸ್ಟಿಚ್ಚು, ತುಂಬ ಹತ್ರದಲ್ಲಿ ಏನು ಬೇಡ, ಇದು ಹತ್ರದಲ್ಲಿ ಇರಲಿ, ದೂರದಲ್ಲಿ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಟೆನ್ಷನ್ ಮಾರ್ಜಿನಲ್ಲಿ ಅಲ್ಲಿ ಸ್ಟಿಚ್ ಬರುತ್ತೆ, ಅದಕ್ಕೆ ಸುಕ್ಕು ಬರ್ದಂಗೆ ನೀಟಾಗಿ ಮಾಡ್ಕೊಳ್ಳಿ. ಓಕೆ, ಡಾಟ್ ಹಾಕಿರೋದು ಮಿಸ್ ಆಗಿ ಒಳಗಡೆ ಹೊರಟೋಯ್ತು. ಆಮೇಲೆ ಕೂಡ ನಾವು ಡಾಟ್ನ ಹಾಕೋಬೋದು. ಹಂಗೇನಾರು ನೀವು ಬೈ ಮಿಸ್ ಆಗಿ ಹೋದರೆ ಡಾಟ್ ಒಳಗಡೆ ಹೋಗಿದೆ, ಅದ್ರ ಮೇಲೆ ಕಾಣಿಸ್ತಾ ಇರುತ್ತಲ್ಲ, ಮಾರ್ಕ್ನ ಹಾಕೋಬೇಕು. ಓಕೆ, ಇದು ಕಂಪ್ಲೀಟ್ ಆಯಿತು. ಎಕ್ಸ್ಟ್ರಾ ಇರೋದು ಆಮೇಲೆ ಕಟ್ ಮಾಡ್ಕೊಳ್ಳೋಣ, ಈ ಕಡೆ ಹೊಲ್ಕೊಳ್ಳೋಣ, ಆಯಿತಾ? ಓಕೆ, ಇಷ್ಟ ಆಯ್ತಲ್ವಾ? ಇವಾಗ ಇದನ್ನು ಕೂಡ ಅಟ್ಯಾಚಿಂಗ್ ಮಾಡಿಕೊಂಡು ಎಲ್ಲ ಕಟ್ ಮಾಡಿಸ್ಕೊಂಬಿಡೋಣ ನೀಟಾಗಿ. ಲಾಸ್ಟಲ್ಲಿ ಮೇಯ್ನ್ ಅಟ್ಯಾಚಿಂಗ್ ಏನೇ ಸುಕ್ ಸುಕ್ಕೆಲ್ಲ ಮಾಡಿಕೊಂಡ್ರೆ ನೀಟಾಗಿ ಬರಲ್ಲ. ಇದು ಅಟ್ಯಾಚಿಂಗ್ ನೀಟಾಗಿ ಮಾಡ್ಕೊಂಬಿಟ್ರೆ ಬ್ಲೌಸು ತುಂಬ ಚೆನ್ನಾಗಿ ಬರುತ್ತೆ. ಕುತ್ಕೊಂಡ್ರೆ ಕಟಿಂಗು ಸ್ಟಿಚಿಂಗು ಒಂದು ಮುಕ್ಕಾಲು ಅವರ್ 40 ನಿಮಿಷದಲ್ಲಿ ಎಲ್ಲ ಮುಗಿಸ್ಬಿಡ್ಬೇಕು, ಪಟ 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 ಅಂತ. ಇವತ್ತು ಹೊಲಿಯೋಣ ನಾಳೆ ಹೊಲಿಯೋಣ ಅಂತ ಬಿಡೋಂಗಿಲ್ಲ. ಕಟಿಂಗ್ ಮಾಡ್ಕೊಳ್ಳಿ, ಸ್ಟಿಚಿಂಗ್ ಮಾಡಿ ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ಪಟ್ ಅಂತ ನೆನಪಾಗುತ್ತೆ. ಇಲ್ಲ ಅಂತಂದರೆ ಕಟಿಂಗ್ ಒಂದಿನ ಮಾಡಿಡಿ, ಸ್ಟಿಚಿಂಗ್ ಒಂದಿನ ಮಾಡ್ಕೊಳ್ಳಿ, ಅರ್ಧ ಅರ್ಧನೇ ಮಾಡಿಟ್ರೆ ಯಾವುದು ನೆನಪಾಗಲ್ಲ. ಇಷ್ಟು ಕಂಪ್ಲೀಟ್. ಇದೆಲ್ಲ ಎಕ್ಸ್ಟ್ರಾ ಕಟ್ ಮಾಡಿಸ್ಕೊಂಬಿಟ್ಟು ನೆಕ್ಸ್ಟ್ ಡಾಟ್ಗಳು ಹಿಡಿಯೋಣ. ಓಕೆ, ಇವಾಗ ಡಾಟ್ ಮಾರ್ಕ್ ಒಳಗಡೆ ಹೊಟ್ಟೋಗಿತ್ತು, ಅದನ್ನೆಲ್ಲ ತಿತ್ಕೊಂಡೆ. ಈ ಡಾಟ್ ಮಾರ್ಕ್ ಎಲ್ಲ ಕಟಿಂಗ್ ಮಾಡೋ ವಿಡಿಯೋದಲ್ಲಿ ಹಾಕಿದ್ದೀನಿ, ನೀಟಾಗಿ ನೋಡ್ಕೊಳ್ಳಿ ಆಯಿತಾ. ಇವಾಗ ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕಪ್ಪ ಅಂತಂದರೆ, ಇವೆರಡು ನೀಟಾಗಿ ಸೆಂಟ್ರು ತಗೊಂಡು ಈ ರೀತಿ ಫಸ್ಟು ಮಾಡ್ಕೋಬೇಕು. ಫಸ್ಟ್ನೇದು ಸೆಂಟ್ರೆ ಇದನ್ನೇ ಮಾಡ್ಕೋಬೇಕು. ಈ 2 ಇಂಚ್ ನಾವು ಹೆಂಗೆ ಮಾರ್ಕ್ ಹಾಕಿರ್ತೀವೋ ಅಷ್ಟಷ್ಟೇ ಮಾರ್ಕ್ ಹಾಕೋಬೇಕು, ಕರೆಕ್ಟಾಗಿ ಇರಬೇಕು. ಒಂದೇ ಸಮ, ಇವೆರಡು ಒಂದೇ ಸಮ ಇರಬೇಕು. ಇಲ್ಲ ಅಂದರೆ ನಿಮಗೆ ಗೊತ್ತಿರಬೇಕು, ಒಂದು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಅಪ್ ಆ್ಯಂಡ್ ಡೌನ್ ಬರುತ್ತಲ್ಲ, ಆ ರೀತಿ ಬರುತ್ತೆ. ಇವೆರಡು ಒಂದೇ ಸಮನೇ ಇಟ್ಕೊಂಡಿರ್ಬೇಕು, ಅರ್ಥ ಆಯ್ತಲ್ಲ? ನೆಕ್ಸ್ಟು ಈ ಸೆಂಟರ್ ಡಾಟ್. ಓಕೆ, ಕಾಣಿಸ್ತಿದೆಯಲ್ಲ? ಈ ಸೆಂಟರ್ ಡಾಟ್ನ ಹಿಡಿಬೇಕು. ಎಲ್ಲ ಡಾಟ್ಗಳು ಆ ಕಡೆ ಡಾಟು ಎರಡು ಕಡೆ ಡಾಟು ಒಂದೇ ಸಮ ಇರಬೇಕು. ಮೇಯ್ನೇ ಡಾಟು ನೀಟಾಗಿ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ ಆಯಿತಾ. ಈ ಸೆಂಟ್ರಲ್ಲೇ ಬಂದಿರಬೇಕು ಡಾಟು. ಈ ಭುಜ ಇರುತ್ತಲ್ರಪ್ಪ, ಈ ಭುಜದಿಂದ ಕರೆಕ್ಟಾಗಿ ಸೆಂಟ್ರ್ ಇಟ್ಕೊಂಡೇ ಮಾಡ್ಕೋಬೇಕು ನೀವು, ಅವಾಗ ಕರೆಕ್ಟಾಗಿ ಬರುತ್ತೆ ಡಾಟ್ಗಳು.
ಓಕೆ, ಆಮೇಲೆ ಈ ಕಡೆಯಿಂದ ತಗೋಬೇಕು. ಇಲ್ಲಿದೆಯಲ್ಲ ಈ ಸೈಡ್ದು ಅದೊಂದು ಇದೊಂದು ಒಟ್ಟೊಟ್ಟಿಗೆ ಮಾಡಬೇಕು. ಆವಾಗ ಯಾವುದೂ ಮರಿಯಲ್ಲ, ಅದ್ರ ಜೊತೆಗೆ ನಿಮಗೆ ಕರೆಕ್ಟಾಗಿಯೇ ಮೆಜರ್ಮೆಂಟ್ ವೈಸು ಕೂಡ ಸಿಕ್ಕೋಗ್ಬಿಡುತ್ತೆ. ಡಾಟು ಕಪ್ಸ್ ಕೂರ್ಲಿಕ್ಕೆ ಡಾಟೇ ಇಂಪಾರ್ಟೆಂಟು. ಹಾಗಾಗಿ ನೀವು ನೀಟಾಗಿ ಡಾಟ್ನ ಕೂರಿಸ್ಕೊಳ್ಳಿ. ಇಲ್ಲ ಅಂದರೆ ಟೈಟ್ ಆಗೋದು, ಇಲ್ಲ ಅಂತಂದರೆ ಲೂಸ್ ಲೂಸ್ ಬರೋದು ಎಲ್ಲವೂ ಇದೇ ಕಾರಣದಿಂದ. ನೀಟಾಗಿ ಡಾಟ್ಗಳು ಬಂತು ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಡಾಟ್ ಹಿಡ್ದಿದ್ದಾಯ್ತಲ್ವ? ಈ ಡಾಟ್ ಸೆಂಟ್ರ್ ಡಾಟೇ ಮೇಯ್ನ್ ಕೊಂಡ್ರಪ್ಪ. ನೋಡಿ, ಇದಿದೆಯಲ್ವ, ಇದಿದೆಯಲ್ಲ, ಇದು ಈಗ ತಗೋಬೇಕು. ಇವೆರಡನ್ನೂ ಹಿಂಗೆ ಲೈನಿಗೆ ಇರಬೇಕು, ಹಂಗಿದ್ರೆ ಮಾತ್ರ ಸರಿ ಇದೆ ಅಂತ ಅರ್ಥ. ಓಕೆ, ಆಯ್ತಲ್ಲ? ಇವಾಗ ಎಲ್ಲ ಕಪ್ಸು ರೆಡಿ ಆಯಿತು, ತೋರ್ಸೋಣವಾ? ನೋಡಿ, ಈ ರೀತಿ ಬಂದಿರಬೇಕು, ನೀಟಾಗಿ ಕೂತ್ಕೊಳ್ಳುತ್ತೆ. ಆವಾಗ ಬ್ಲೌಸ್ ಇದು ಕಪ್ಸ್ ಎಲ್ಲ ನೀಟಾಗಿ ಕೂತಿರುತ್ತೆ. ಈ ರೀತಿ ಇರಬೇಕು ನೋಡಿ. ಹಾಕ್ಕೊಳ್ಳೋದಕ್ಕಿಂತ ಮುಂಚೆನೇ ಈ ರೀತಿ ಕೂರಿಸಿದಾಗ ಹಿಂಗೆ ಕೂತ್ಕೊಂಡಾಗ ಓಕೆ, ಕಪ್ಸು ನೀಟಾಗಿ ಕೂರುತ್ತೆ ಅಂತ ಅರ್ಥ. ಈಗ ಪಟ್ಟಿ ಪೀಸ್ ಹಾಕೋಣವಾ? ಓಕೆ, ಇವಾಗ ಇದೆಲ್ಲ ಆಗಿದೆ ಅಲ್ಲ, ಇವಾಗ ಪಟ್ಟಿ ಪೀಸ್ನ ಅಟ್ಯಾಚಿಂಗ್ ಮಾಡ್ಕೊಳ್ಳೋಣ. ಪಟ್ಟಿ ಪೀಸ್ ಫಸ್ಟ್ ಎಲ್ಲ ನಾವು ಹೊಲ್ದಿಟ್ಕೊಂಡಿದ್ದೀವಿ, ಒಂದೇ ಸಮ ಕಟ್ ಮಾಡಿದ್ದೀವಿ ಅಲ್ಲ. ಇವಾಗ ನೀಟಾಗಿ ನಾವು ಪಟ್ಟಿ ಪೀಸ್ನ ಕೂರಿಸ್ಬೇಕು. ಹೆಂಗಪ್ಪ ಕೂರಿಸ್ಬೇಕು, ಗಮನ ಇಟ್ಟು ನೋಡ್ಕೊಳ್ಳಿ. ಒಂದ್ರ ಮೇಲೊಂದನ್ನ ಈ ಥರ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಇಲ್ಲಿ ಕೆಳಗಡೆ ಇದೆಯಲ್ರಪ್ಪ, ಇದನ್ನ ಡಾಟ್ ಇದೆಯಲ್ಲ, ಇದನ್ನ ಫೋಲ್ಡ್ ಮಾಡಿಕೊಂಡು ಈ ರೀತಿ ಮಡಿಸ್ಕೋಬೇಕು. ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಫೋಲ್ಡ್ ಮಾಡಿ ಇದನ್ನ ಮಡಿಸ್ಕೋಬೇಕು. ಮೇಲ್ಗಡೆ ಮಾಡ್ಬೇಕಾದ್ರೆ ಇನ್ನೊಂದ್ಸಲ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಒಂದು ನಾವು ಮೇಲ್ಗಡೆಯಿಂದ ಇಟ್ಕೊಂಡಿದ್ವಿ ಅಲ್ಲ, ಇನ್ನೊಂದು ಬಂದು ಇದನ್ನ ಕೆಳಗಡೆ ಇಟ್ಕೋಬೇಕು ಪಟ್ಟಿ ಪೀಸು, ಅದ್ರ ಮೇಲೆ ಇದನ್ನ ಇಟ್ಕೋಬೇಕು. ಓಕೆ, ಈಗ ಇದನ್ನ ಇಟ್ಕೊಂಡು ಅಟ್ಯಾಚ್ ಮಾಡಿ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಬರಬೇಕು. ಈ ಡಾಟ್ ಇದೆಯಲ್ಲ, ಈ ಡಾಟ್ನ ಈ ರೀತಿ ಮಡಿಸಿ ಇದನ್ನ ಹಿಂಗೆ ದಬಾಕ್ಬೇಕು. ಆ ಸೈಡ್ಗೆ ದಬಾಕ್ಬೇಕು, ಫ್ರಂಟ್ ಸೈಡ್ಗೆ ದಬಾಕ್ಬೇಕು. ಆವಾಗ ನಮಗೆ ಕಪ್ಸ್ ಹತ್ರ ನೀಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲ ಈ ಕಡೆ ಏನಾರ ಬಂತು, ಅದು ಏನಾರ ಸೈಡೆಲ್ಲ ಬಂತು ಅಂದರೆ ಎತ್ಕೊಂಡಂಗಿರುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಓಕೆ, ಡಬ್ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಈ ರೀತಿ ಬಂದಾಗ ಡಬ್ ಡಬಲ್ ಸ್ಟಿಚ್ ಹಾಕ್ಕೊಂಡು ಉಕ್ಸ್ ಪಟ್ಟಿ ಕಜಪಟ್ಟಿ ಮಾಡಬೇಕು.
ಪೀಸ್ ಅಟ್ಯಾಚ್ ಮಾಡಿ ನೋಡಿ.
ಓಕೆನಾ? ಮಾಡಿದ್ಮೇಲೆ ಹಿಂಗೆ ಆಪೋಸಿಟ್ ಇಟ್ಕೊಂಡು ನೋಡ್ಕೊಳ್ಳಿ. ಏನಕ್ಕೆ ಅಂದರೆ ಈ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಎರಡು ಒಂದೇ ಸಮ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಅಪ್ ಆ್ಯಂಡ್ ಡೌನ್ ಬರುತ್ತೆ. ಈಗ ನೋಡ್ಕೋಬೇಕು. ಅಕಸ್ಮಾತ್ ಏನಾದರೂ ಮಿಸ್ ಆಗಿ ನಿಮಗೆ ಹಿಡಿಬೇಕಾದ್ರೆ ಒಂದು ಕಡೆ ಸಣ್ಣ ಒಂದು ಕಡೆ ದಪ್ಪ, ಇದು ಎರಡು ಒಂದೇ ಸಮ ಇದೆ. ಅಕಸ್ಮಾತ್ ಏನಾರು ಈ ರೀತಿ ಬಂತು, ಒಂದು ಉದ್ದ ಒಂದು ಮೋಟ ಏನಾದ್ರು ಈ ರೀತಿ ಬಂತು ಅಂದರೆ ಯಾವುದು ಉದ್ದ ಇರುತ್ತೋ ಅದನ್ನು ಇನ್ನೊಂದು ಸ್ವಲ್ಪ ಈ ಡಾಟ್ ಹತ್ರನೋ ಪಟ್ಟಿ ಪೀಸ್ ಹತ್ರನೋ ಇಟ್ಕೊಳ್ಳಿ, ಸರಿ ಹೋಗುತ್ತೆ. ಇಲ್ಲ ಅಂದರೆ ನಿಮ್ಗೆ ಇಷ್ಟು ಉದ್ದ ಇದೆ, ಇನ್ನೊಂದು ಕಡೆ ಕಮ್ಮಿ ಬಂದಿದೆ ಅಂದರೆ ಏನಾದ್ರು ಜಾಸ್ತಿ ಹಿಡ್ದಿತ್ತು ಅಂದರೆ ಅದನ್ನು ಸ್ವಲ್ಪ ಕಮ್ಮಿ ಮಾಡಿಕೊಂಡು ಒಂದೇ ಸಮ ಮಾಡ್ಕೊಳ್ಳಿ. ಓಕೆ, ಅರ್ಥ ಆಯ್ತಲ್ಲ ಇದು ಅಪ್ ಆ್ಯಂಡ್ ಡೌನ್ ಬರ್ದಂಗೆ ಹೇಗೆ ಮಾಡ್ಕೋಬೇಕು ಅಂತ. ಈಗ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಮಾಡೋಣ. ಇದು ಇಂಪಾರ್ಟೆಂಟು, ನೀಟಾಗಿ ನೋಡ್ಕೊಳ್ಳಿ.
2.5 ಇರೋದು ಕಾಜಾಪಟ್ಟಿ. ಕಾಜಾಪಟ್ಟಿಗೆ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಹಾಕಬೇಕು. ಉಕ್ಸ್ ಪಟ್ಟಿಗೆ ಬರೀ ಲೈನಿಂಗ್ ಹಾಕಬೇಕು. ಲಾಸ್ಟಲ್ಲಿ ಇದನ್ನು ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡ್ಕೊಳ್ಳೋಣ. ಉಕ್ಸ್ ಪಟ್ಟಿ ಬಂದು 2 ಇಂಚ್ ಇರಬೇಕು, ಕಾಜಾಪಟ್ಟಿ ಬಂದು 2.5 ಇಂಚ್ ಇರಬೇಕು. ಕಾಜಾಪಟ್ಟಿನ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ನ ಸುತ್ತ ಹೊಲ್ಕೋಬೇಕು. ಓಕೆ, ಇದು ಹೊಲ್ದಾದ್ಮೇಲೆ ಇದನ್ನು ಸಮ ಕಟ್, ಎಕ್ಸ್ಟ್ರಾ ಏನಾರು ಇದ್ದರೆ ಕಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇದನ್ನು ಕೂಡ ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡಿ ಹೊಲ್ಕೊಳ್ಳಿ. ಓಕೆ, ಇನ್ನು ನಿಮ್ಮ ಅಳತೆ ಬ್ಲೌಸಲ್ಲಿ ಯಾರ್ಯಾರು ಅಳತೆ ಬ್ಲೌಸ್ ಕೊಟ್ಟಿರ್ತಾರೋ ಅದು ಎಡಗಡೆ ಉಕ್ಸ್ಪಟ್ಟಿ ಇದೆಯಾ ಬಲಗಡೆ ಉಕ್ಸ್ಪಟ್ಟಿ ಇದೆಯಾ ಅಂತ ಚೆಕ್ ಮಾಡಬೇಕು. ಓಕೆ, ನಮ್ಮ ಅಳತೆ ಬ್ಲೌಸಿನಲ್ಲಿ ಎಡಗಡೆ ಬಂದು ಉಕ್ಸ್ಪಟ್ಟಿ ಇದೆ. ಹೌದು, ನಾವು ಆಲ್ಮೋಸ್ಟ್ ಎಲ್ಲ ಬ್ಲೌಸಲ್ಲೂ ಎಡಗಡೆ ಉಕ್ಸ್ಪಟ್ಟಿ ಕೊಡ್ತೀವಿ. ಕೆಲವರು ಬಲಗಡೆ ಅಲ್ಲ, ಎಡಗಡೆನ ಕಾಜಾಪಟ್ಟಿ ಕೊಟ್ಕೊಂಡು ಬಲಗಡೆ ಉಕ್ಸ್ಪಟ್ಟಿ ಕೊಟ್ಕೊತಾರೆ. ಆದರೆ ನಿಮಗೆ ಯಾವ್ದಾರು ಅಳತೆ ಬ್ಲೌಸ್ ಬರುತ್ತೆ ಇಲ್ಲ ನೀವು ಯಾವಾಗಲೂ ಯಾವ ಕಡೆ ಹಾಕ್ಕೊಂತೀರ ಅದನ್ನ ಒಂದ್ಸಲ ಚೆಕ್ ಮಾಡಿಕೊಂಡು ಇದನ್ನು ಉಕ್ಸ್ಪಟ್ಟಿ ಕಾಜಾಪಟ್ಟಿನ ಮಾಡ್ಕೊಳ್ಳಿ. ಓಕೆನಾ? ಇವಾಗ ನೋಡ್ಕೊಳ್ಳಿ, ಇದು ಸ್ವಲ್ಪ ಮಡಿಸಿ ನಾವು ಕಿನರಿ ಹಾಕ್ಕೊಂಡಿರ್ತೀವಲ್ಲ ಅದನ್ನು ಸ್ಟ್ರೈಟು ಹೊಲ್ಕೋಬೇಕು ಮೈನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು. ಒಂದು ಟೆನ್ಷನ್ ಮಾರ್ಜಿನಲ್ಲಿ ಸ್ಟ್ರೈಟು ಹೊಲ್ಕೋಬೇಕು. ಎಕ್ಸ್ಟ್ರಾ ದಾರಗಳು ಅವಾಗವಾಗ ಕಟ್ ಮಾಡ್ತಾ ಇತ್ತು ಅಂತಂದರೆ ನೀಟಾಗಿರುತ್ತೆ. ಹಿಂಗೆ ಉಲ್ಟಾ ಮಾಡ್ಕೊಳ್ಳಿ, ಆಯಿತಾ? ಚಿಕ್ಕದಾಗಿ ಒಂದು ಫೋಲ್ಡಿಂಗು, ಒಂದು ಫೋಲ್ಡಿಂಗು, ಅದ್ರ ಮೇಲೆ ಇನ್ನೊಂದು ಫೋಲ್ಡಿಂಗು, ಅದ್ರ ಮೇಲೆ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಓಕೆನಾ? ಇದನ್ನು ಹೀಗೆ ಮಾಡಬೇಕು ನೀವು ಉಕ್ಸ್ಪಟ್ಟಿನ. ತುಂಬ ಜನ ಇದನ್ನು ತಪ್ಪು ಮಾಡ್ತಾ ಇರ್ತೀರಾ. ಈ ರೀತಿ ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಇವೆರಡನ್ನೂ ಸೇರಿಸ್ಬಿಟ್ಟು ಈಗ ಹಿಂಗೆ ಎರಡನ್ನೂ ಸೇರಿಸ್ಬಿಟ್ಟು ಹೊಲ್ದುಬಿಟ್ಟು ಇದನ್ನು ದಬಾಕ್ಬಿಡ್ತಾರೆ. ಈ ಥರ ಇದೆಷ್ಟು ಉದ್ದ ಇರುತ್ತೆ ಅದನ್ನ ಹಿಂಗೆ ದಬಾಕ್ಬಿಡ್ತಾರೆ, ಇದೇ ಉಕ್ಸ್ಪಟ್ಟಿ ಅಂತ ಹೇಳ್ತಾರೆ. ಹೌದು, ಇದು ನೋಡೋಕ್ಕೆ ಉಕ್ಸ್ಪಟ್ಟಿ ಆಗಿರುತ್ತೆ. ನೀವು ಈ ರೀತಿ ಮಾಡಿ ಉಕ್ಸಾಕ್ದಾಗ ಏನಾಗುತ್ತೆ ಗೊತ್ತಾ, ಇಲ್ಲೆಲ್ಲ ದಾರ ಕಾಣ್ತಾ ಇರುತ್ತೆ. ಈ ರೀತಿ ಮಾಡಿ, ನಾನು ತೋರಿಸಿದ್ನಲ್ಲ, ಈ ರೀತಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ದಾರ ಕಾಣಲ್ಲ. ನೀಟಾಗಿ ಇದನ್ನ ನೋಡ್ಕೊಳ್ಳಿ. ಒಂದು ಫೋಲ್ಡಿಂಗು, ಅದಾದಮೇಲೆ ಇನ್ನೊಂದು ಫೋಲ್ಡಿಂಗು, ಅದಾದಮೇಲೆ ಮತ್ತೊಂದು ಫೋಲ್ಡಿಂಗ್. ಈಗ ಬಂದಾಗ ನೋಡೋಕ್ಕೂ ಚೆನ್ನಾಗಿರುತ್ತೆ, ಆಮೇಲೆ ಹಿಂದಗಡೆ ದಾರ ಕಾಣಿಸಲ್ಲ. ಅದಕ್ಕೋಸ್ಕರನೇ ಯಾವಾಗಲೂ ನಾನು ವೀಡಿಯೋ ನಿಧಾನಕ್ಕೆ ನೋಡಿ, ನಾನು ಒನ್ ಬೈ ಒನ್ ಎಕ್ಸ್ಪ್ಲೈನ್ ಮಾಡ್ತಾ ಹಾಕ್ತೀನಿ ಅಂತ ಹೇಳೋದು. ಓಕೆ, ಇದನ್ನು ಒಂದು ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡಿ ಇದ್ರ ಮೇಲೆ ಕೂರಿಸ್ಕೊಂಡು ನೀಟಾಗಿ ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ಯಾರಾದರೂ ಆ ತಪ್ಪು ಮಾಡ್ತಾ ಇತ್ತು ಅಂದರೆ ಇವತ್ತಿಂದಲೇ ತಿದ್ಕೊಳ್ಳಿ, ನೀಟಾಗಿ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಇದು ಯಾವುದಪ್ಪ, ಈ ಉಕ್ಸಾಕ್ದಾಗ ಹಿಂದಗಡೆ ಕಾಣಿಸಲ್ಲ.
ಓಕೆ, ಎಕ್ಸ್ಟ್ರಾ ಇರೋದನ್ನ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ನಾವು ಎಕ್ಸ್ಟ್ರಾ ಬಿಟ್ಟಿದ್ವಿ ಅಲ್ಲ, ಇದು ಬಟ್ಟೆ ಕಟ್ ಮಾಡಿಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿದೆ, ಅದ್ರ ಜೊತೆಗೆ ನೋಡಿ ನೋಡೋಕ್ಕೂ ಚೆನ್ನಾಗಿದೆ. ಮತ್ತು ದಪ್ಪ ಇದ್ದಾಗ ಉಕ್ಸ್ ಹಾಕಿದ್ರೆ ನಾವು ಹಿಂದಗಡೆ ಕಾಣಿಸಲ್ಲ, ನೀಟಾಗಿರುತ್ತೆ. ನೆಕ್ಸ್ಟ್ ಕಾಜಾಪಟ್ಟಿ. ಕಾಜಾಪಟ್ಟಿನೂ ಅಷ್ಟೇ ನೀಟಾಗಿ ಇಂಟ್ರೆಸ್ಟಾಗಿ ನೋಡ್ಕೊಳ್ಳಿ. ನಾವು ಇದು ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡಿ ಹೊಲ್ಕೊಂಡಿದ್ದೀವಲ್ಲ, ಇದನ್ನು ಹಿಂದಗಡೆಯಿಂದ ಹೊಲ್ಕೋಬೇಕು. ಕಾಜಾಪಟ್ಟಿನ ಹಿಂದಗಡೆಯಿಂದ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಸ್ಟ್ರೈಟು ಹೊಲ್ಕೋಬೇಕು. ಓಕೆ, ಇದು ಹೊಲ್ದ್ಮೇಲೆ ಇದನ್ನೇ ನೋಡಿ ಈಗ ಇಟ್ಕೋಬೇಕು ನೀಟಾಗಿ ಸಮವಾಗಿ. ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡ್ಕೋಬೇಕು. ಇದನ್ನೇ ಸ್ಟಿಚ್ ಹಾಕೋಬೇಕು ಅಂತ ಏನಿಲ್ಲ, ಜಸ್ಟ್ ಒಂದು ಫೋಲ್ಡ್ ಮಾಡಿಕೊಂಡು ನಾವು ಇದನ್ನು ಸ್ಟಿಚ್ ಹಾಕಿರ್ತೀವಲ್ಲ, ಇದ್ರ ಮೇಲೆ ಒಂದು ದಬಾಕಿದ್ರೆ ಸಾಕು ಈ ರೀತಿ. ಓಕೆ, ಇಲ್ಲ ನೀಟಾಗಿ ಹೊಲ್ಕೊಳ್ಳಿ, ರಫ್ ಹೊಡ್ಕೊಳ್ಳಿ. ಹೊಡ್ಕೊಂಡು ಇದನ್ನು ತಿರುಗಿಸ್ಕೊಳ್ಳಿ, ಈ ಥರ ತಿರುಗಿಸ್ಕೊಂಡು ನೀಟಾಗಿ ಈ ಥರ ಕೂರಿಸ್ಕೊಳ್ಳಿ. ಓಕೆ, ಈ ರೀತಿ ಮಾಡಿದ್ರಲ್ಲ ಎಷ್ಟು ನೀಟಾಗಿ ಬಂತು ನೋಡಿ. ನೀವು ಕೂಡ ಇಷ್ಟೇ ನೀಟಾಗಿ ಮಾಡ್ಕೋಬೇಕು. ಇದಾದಮೇಲೆ ಇಲ್ಲಿ ಮಧ್ಯೆ ಒಂದು ಸ್ಟಿಚ್ ಹಾಕ್ಕೋಬೇಕು. ಮಧ್ಯೆ ಒಂದು ಸ್ಟಿಚ್ ಹಾಕಬೇಕು, ಇದ್ರೊಳಗಡೆನೆ ಕಾಜ ಬರಬೇಕು. ಕಾಣಿಸ್ತಲ್ವಾ? ಇದೇ ರೀತಿ ಕೂಡ ನೀವು ಮಾಡಬೇಕು. ಇದು ಫ್ರಂಟ್ ಎಲ್ಲ ರೆಡಿ ಆಯಿತು. ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಕೂಡ ರೆಡಿ ಆಯಿತು. ಒಂದೇ ಸಮ ಇದೆ ನೀಟಾಗಿ. ನೋಡಿ ಈ ರೀತಿ ಬರಬೇಕು. ಓಕೆ, ಅದಾದಮೇಲೆ ನಾವು ಇದನ್ನು ಶೋಲ್ಡರ್ ಅಟ್ಯಾಚ್ ಮಾಡಿಡೋಣ. ಶೋಲ್ಡರ್ ಅಟ್ಯಾಚ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಏನಕ್ಕಪ್ಪ ಅಂದರೆ ಭುಜ ಜಾರ್ದಂಗೆ ಯಾವ ರೀತಿ ಶೋಲ್ಡರ್ ಅಟ್ಯಾಚ್ ಮಾಡಬೇಕು ಅನ್ನೋದು ಕೂಡ ಈ ವಿಡಿಯೋದಲ್ಲೇ ತೋರಿಸ್ತೀನಿ ನೋಡಿ. ಈಗ ಒಂದ್ರ ಮೇಲೆ ಒಂದು ಇಟ್ಕೊಳ್ಳಿ. ಇಟ್ಕೊಂಡು ಇದು ನೆಕ್ ಸೈಡು ಫಸ್ಟು ಒಂದು ಅರ್ಧ ಇಂಚಿಗೆ ಸ್ಟಿಚ್ ಹಾಕ್ಕೊಳ್ಳಿ. ಓಕೆ, ಆಮೇಲೆ ಒಂದು ಕಾಲು ಇಂಚಿಗೆ ಡೌನ್ ಮಾಡಿಕೊಂಡು ಇದನ್ನು ಕ್ರಾಸಿಗೆ ಸ್ಟಿಚ್ ಹಾಕಬೇಕು. ಒಂದೇ ಕಲರ್ ಥ್ರೆಡ್ ಹಾಕಿರೋದ್ರಿಂದ ನಿಮ್ಗೆ ಅಷ್ಟು ಕಾಣಿಸಲ್ಲ ಅನಿಸುತ್ತೆ. ಅದರಲ್ಲಿ ಮಾರ್ಕರ್ ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇದು ಈ ಕಲರ್ ಫಸ್ಟು ಒಂದು ಅರ್ಧ ಇಂಚಿಗೆ ಮಾಮೂಲಿ ಸ್ಟಿಚ್ ಹಾಕ್ಕೊಳ್ಳೋಣ. ರಫ್ ಹೊಡ್ಕೊಳ್ಳಿ, ಇಲ್ಲಿ ರಫ್ ಹೊಡ್ಕೊಳ್ಳಿ, ಆಯ್ತಲ್ವಾ? ಈ ಎರಡನ್ನೂ ಹೊಡೆದ್ಮೇಲೆ ಇಲ್ಲಿ ಒಂದು ಇದು ನೆಕ್ ಸೈಡು, ಇಲ್ಲಿಂದ ಹಿಂಗೆ ಕ್ರಾಸಿಗೆ ಇಲ್ಲಿಗೆ ಅರ್ಧ ಇಂಚಿಗೆನೇ ಎಂಡ್ ಆಗಬೇಕು, ಈ ರೀತಿ ಬರಬೇಕು. ಆವಾಗ ಶೋಲ್ಡರ್ ಡ್ರಾಪು ಆಗಲ್ಲ, ಬ್ಲೌಸ್ಗಳು ಕೂಡ ನೀಟಾಗಿಯೇ ಕೂತ್ಕೊಳ್ಳುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಓಕೆನಾ? ಅರ್ಥ ಆಯ್ತಲ್ವಾ? ಎಷ್ಟು ಒಂದ್ರೊಳಗಡೆ ಎಷ್ಟು ಟಿಪ್ಸ್ ಹೇಳಿದ್ದೀನಿ, ನೀಟಾಗಿ ನೋಡಿಕೊಂಡು ಲೈನಿಂಗ್ ಬ್ಲೌಸ್ನ ಹೊಲ್ಕೊಳ್ಳಿ, ಆಯಿತಾ?
ಓಕೆ, ನೋಡಿದ್ರಲ್ವಾ ಯಾವ ರೀತಿ ಹೊಲಿಬೇಕು ಅಂತ. ಫ್ರಂಟ್ ಪಟ್ಟಿ ಪೀಸ್ ಆಗಲಿ, ಡಾಟ್ ಆಗಲಿ, ಮತ್ತು ಲೈನಿಂಗ್ ಕೂಸ್ಕೊಳ್ಳೋದು, ಮತ್ತು ಶೋಲ್ಡರ್ ಡ್ರಾಪ್ ಆಗದಂಗೆ ಹೇಗೆ ಭುಜನ ಅಟ್ಯಾಚ್ ಮಾಡ್ಕೋಬೇಕು ಎಲ್ಲದನ್ನು ನೀಟಾಗಿ ತೋರಿಸಿದ್ದೀನಿ. ನೀವು ಕೂಡ ಒಂದು ಬ್ಲೌಸ್ನ ನಿನ್ನೆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೆಲ್ಲ ಕಟಿಂಗು ಆ ರೀತಿ ಮಾಡ್ಕೊಳ್ಳಿ. ಇಷ್ಟೆಲ್ಲ ಸ್ಟಿಚ್ ಇಟ್ಕೊಳ್ಳಿ. ನಾಳೆ ವಿಡಿಯೋದಲ್ಲಿ ನಿಮಗೆ ಸ್ಲೀವ್ನ ಹೇಗೆ ಕಟ್ ಮಾಡಬೇಕು ಮತ್ತು ಹೇಗೆ ಅಟ್ಯಾಚ್ ಮಾಡಬೇಕು ಅನ್ನೋದನ್ನ ನಿಮಗೆ ಈಸಿಯಾಗಿ ತೋರಿಸ್ಕೊಡ್ತೀನಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.